ಕರ್ನಾಟಕದ ಸಮಸ್ತ ಕನ್ನಡಿಗರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ನಮಸ್ಕಾರ. ನಾನು ನನ್ನ ಮಗನ ಯೂಟ್ಯೂಬ್ ಚಾನಲ್ಲಾದ FURY ಕನ್ನಡ VLOGS ಇದರ ಮುಖಾಂತರ ನಾನು ನಮ್ಮ ಕನ್ನಡ ಜನತೆಗೆ ಈ ಒಂದು ಶುಭ ದಿನದಂದು ಒಂದು ಮೆಸೇಜನ್ನು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಹೀಗೆ ಪ್ರತಿ ವರ್ಷವೂ ಸಹ ನಮಗೆ ಯುಗಾದಿ ಬರ್ತಾ ಇರುತ್ತೆ, ಹೊಸ ಚೈತನ್ಯವನ್ನು ನೀಡ್ತಾ ಇರುತ್ತೆ. ಪ್ರತಿ ವರ್ಷವೂ ಸಹ ನಾವು ಈ ಒಂದು ಯುಗಾದಿ ಹಬ್ಬದಂದು ಹೊಸ ಜೀವನದೊಂದಿಗೆ ನಾವು ದಿನವನ್ನು ಆರಂಭಿಸ್ತೀವಿ. ಸೊ ಈ ಯುಗಾದಿಯ ವಿಶೇಷ ಏನಪ್ಪ ಅಂತೇಳಿದರೆ, ನಮ್ಮ ಭಾರತದಲ್ಲಿ ಹಿಂದೂಗಳ ರಾಷ್ಟ್ರದಲ್ಲಿ ಮುಖ್ಯವಾಗಿ ಯುಗಾದಿ ಹಬ್ಬವನ್ನು ಮೊದಲ ವರ್ಷದ ಮೊದಲ ಹಬ್ಬವಾಗಿ ನಾವು ಆಚರಣೆಯನ್ನು ಮಾಡ್ತೀವಿ. ಇದು ಚೈತ್ರ ಮಾಸದಲ್ಲಿ ಆರಂಭವಾಗುತ್ತೆ. ಈ ಚೈತ್ರ ಮಾಸದ ಮೊದಲನೆಯ ದಿನವನ್ನು ನಾವು ಯುಗಾದಿ ಹಬ್ಬದಿಂದ ನಮ್ಮ ಜೀವನದ ಮೊದಲ ದಿನವನ್ನು ಶುಭವಾಗಲಿ ಅಂತೇಳಿ ಎಲ್ಲರಿಗೂ ನಾವು ಆರಂಭವನ್ನು ಮಾಡ್ತೀವಿ ಸ್ನೇಹಿತರೆ. ಯುಗಾದಿ ಅನ್ನೋ ಪದ ಎರಡು ಪದಗಳಿಂದ ಸಂಯೋಜನೆಯಾಗಿದೆ, ಯುಗ ಮತ್ತು ಆದಿ. ಯುಗ ಅಂದರೆ ಅವಧಿ, ವರ್ಷ, ಆದಿ ಅಂದರೆ ಆರಂಭ. ಸೊ ಯುಗಾದಿ ಆರಂಭದ ದಿನ, ಇದು ವರ್ಷದ ಆರಂಭದ ದಿನ. ನಮ್ಮ ಭಾರತದ ಇತಿಹಾಸದ ಪುಟಗಳಲ್ಲಿ ನಾವು ಮೆಲುಕು ಹಾಕಿ ನೋಡಿದರೆ ಯುಗಾದಿ ಹೇಗೆ ಆರಂಭ ಆಯ್ತಪ್ಪ ಅಂತೇಳಿದರೆ, ಬ್ರಹ್ಮನು ವಿಶ್ವವನ್ನು ಆರಂಭ ಮಾಡಿದಂಥ, ಸೃಷ್ಟಿ ಮಾಡಿದಂತಹ ಪವಿತ್ರವಾದ ದಿನ ಇದು. ಹಾಗಾಗಿ ಈ ಒಂದು ದಿನದಂದು ನಾವು ಪ್ರತಿ ವರ್ಷ ಮೊದಲ ವರ್ಷವಾಗಿ ಆರಂಭವನ್ನು ಮಾಡ್ತೀವಿ. ಈ ದಿನದಂದು ಎಲ್ಲ ಕುಟುಂಬ ವರ್ಗದವರು, ಸ್ನೇಹಿತರು, ಬಂಧುಗಳು ಎಲ್ಲರೂ ಸಹ ಒಗ್ಗೂಡಿ ಬಹಳ ಸಂತೋಷ ಸಂಭ್ರಮದಿಂದ ಆಚರಿಸ್ತಕ್ಕಂಥ ಹಬ್ಬ. ಈ ದಿನದ ವಿಶೇಷ ಏನಪ್ಪ ಅಂತೇಳಿದರೆ, ಎಲ್ಲ ಹಿಂದೂ ದೇವಸ್ಥಾನಗಳು ಮತ್ತು ತಮ್ಮ ತಮ್ಮ ಮನೆಗಳಲ್ಲಿ ಅಂಗಳಗಳನ್ನು ಮೊದಲು ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಮುಂಜಾನೆಯ ಮೊದಲನೆಯ ಅವಧಿಯಲ್ಲಿ ಎಲ್ಲರೂ ಎದ್ದು ಪವಿತ್ರ ಸ್ನಾನವನ್ನು ಮಾಡಿ ಮನೆಯ ಬಾಗಿಲಿಗೆ ರಂಗು ರಂಗಿನ ರಂಗೋಲಿಗಳನ್ನು ಹಾಕಿ, ಹಕ್ಕಿ ನಾವು ಅನ್ನ ಮಾಡತಕ್ಕಂಥ ಹಕ್ಕಿಗೆ ಕಲರನ್ನು ಹಾಕಿ, ಕಲರ್ ಕಲರ್ ಅಂದರೆ ವರ್ಣರಂಜಿತವಾಗಿ ಅಕ್ಕಿಯಿಂದ ಆಗ್ಬೋದು ಅಥವಾ ಪುಷ್ಪಗಳ ದಳದಿಂದ ಆಗ್ಬೋದು, ಭಾಳ ಚಿತ್ತಾರ ಅಂತ ರಂಗೋಲಿಗಳನ್ನು, ಚಿತ್ರ ಚಿತ್ರದ ರಂಗೋಲಿಗಳನ್ನು ಹಾಕಿ ನಾವು ಇವತ್ತು ಈ ಒಂದು ದಿನವನ್ನು ಬರಮಾಡ್ಕೊಳ್ತೀವಿ ಸ್ನೇಹಿತರೆ. ಅಂದರೆ ಈ ಒಂದು ದಿನದಂದು ನಾವು ಸ್ನೇಹಿತರು ಆಯಾ ಸ್ನೇಹಿತರ ಮನೆಗಳಿಗೆ ಹೋಗಿ ಪರಸ್ಪರ ಉಡುಗೊರೆಗಳನ್ನು ಕೊಡೋದಾಗ್ಬೋದು, ಇನ್ನೊಂದಾಗ್ಬೋದು, ಪರಸ್ಪರ ಪ್ರೀತಿ ಬಾಂಧವ್ಯದಿಂದ ಭಾಳ ಸಂತೋಷದಿಂದ ನಮ್ಮ ಜೀವನವನ್ನು ಕಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ದಿನವನ್ನು ನಾವು ಆರಂಭ ಮಾಡ್ತೀವಿ. ಸೊ ಹಾಗಾಗಿ ಇವತ್ತು ನಾವು ಏನು ಹಿಂದೂಗಳಿದ್ದೀವಿ, ನಾವು ಇದನ್ನು ಹಬ್ಬವನ್ನು ಭಾಳ ಸಂಭ್ರಮದಿಂದ ಆಚರಿಸ್ಬೇಕು. ಸಂಭ್ರಮ, ಸಂತೋಷ ಮನೆಯಲ್ಲಿ ತುಂಬು ತುಳುಕ್ತಾ ಇರಬೇಕು. ಅದಕ್ಕೇ ಈ ಒಂದು ಯಾವುದೇ ಹಬ್ಬಗಳು ಹಲವಾರು ಇದ್ದಾವೆ ಹಿಂದೂಗಳಿಗೆ, ಆದರೆ ಇದು ನಮ್ಮ ಮೊದಲನೆಯ ಹಬ್ಬ. ಈ ಒಂದು ಮೊದಲನೆಯ ಹಬ್ಬದಲ್ಲಿ ನಮ್ಮ ವರ್ಷದ ದಿನದ ಆರಂಭದಲ್ಲಿ ಮನೆ ಮಂದಿ ಎಲ್ಲ ಹೊಸ ಬಟ್ಟೆ ಬರೆಗಳನ್ನು ತರ್ತಾರೆ. ಸಂತೋಷದಿಂದ ಬಟ್ಟೆಗಳನ್ನು ತೊಟ್ಟು ಆ ದಿನದಂದು ಎಣ್ಣೆ ಸ್ನಾನ ಒಂದು ವಿಶೇಷ. ಇನ್ನೊಂದು ವಿಶೇಷ ಏನಪ್ಪ ಅಂತೇಳಿದರೆ ಎಣ್ಣೆ ಸ್ನಾನ, ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಎಣ್ಣೆ ಸ್ನಾನವನ್ನು ಮಾಡ್ತಕ್ಕಂಥದ್ದು. ಅದಕ್ಕೆ ನಾವು ಅಭ್ಯಂಜನ ಸ್ನಾನ ಅಂತ ಹೇಳ್ತೀವಿ ಸ್ನೇಹಿತರೆ. ಹೀಗೆ ಬೆಳಿಗ್ಗಿನಿಂದ ಹಿಡಿದು ಸಂಜೆಯವರೆಗೂ ಈ ಒಂದು ಹಬ್ಬದಲ್ಲಿ ಮುಳುಗಿ ಮಿಂದೆದ್ದು ನಾವು ಸಂತೋಷದಿಂದ ಕಾಲವನ್ನು ಕಳಿತೇವೆ. ನಮ್ಮ ಜೀವನ ಚೆನ್ನಾಗಿರಲಿ ಅಂತೇಳಿ ನಾವು ದೇವರನ್ನು ಬೇಡ್ಕೊಂತೀವಿ. ಹಾಗಾಗಿ ಎಲ್ಲರಿಗೂ ನಮ್ಮ ಕನ್ನಡ ಸಮಸ್ತ ಜನತೆಗೆ ಈ ಒಂದು ಹಬ್ಬದಿಂದ ಅವರ ಜೀವನ ಸುಖ, ಸಮೃದ್ಧಿ, ಸಂತೋಷ, ನೆಮ್ಮದಿಯಿಂದ ಕೂಡಿರಲಿ ಅಂತ ಹೇಳ್ತಾ ನಾನು ಇವತ್ತು ನಿಮ್ಮೆಲ್ಲರಿಗೂ ಈ ಒಂದು ಶುಭ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ ಪ್ರತಿ ಇಡೀ ವರ್ಷ ನಿಮ್ಮ ಜೀವನ ಸಂತೋಷವಾಗಿರಲಿ ಅಂತೇಳಿ ಮತ್ತೊಮ್ಮೆ ನಿಮಗೆಲ್ಲರಿಗೂ ಹಾರೈಸಿ ನಮಸ್ಕಾರ ಮಾಡ್ತಾ ಈ ಒಂದು ಯೂಟ್ಯೂಬ್ ಚಾನಲ್ನ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರೂ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.